ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಾವು ಈ ಮಳೆಗೆ ಎಲ್ಲರಲ್ಲೂ ಶೀತ, ಕೆಮ್ಮು, ಕಫ ಸಹಜ. ಅದಕ್ಕಾಗಿ ಶುಂಠಿ ಮೆಣಸಿನ ಕಷಾಯ ಮಾಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಶುಂಠಿ, ಕಾಳುಮೆಣಸು, ಓಂಕಾಳು, ಅರಿಶಿಣ ಪುಡಿ, ತುಳಸಿ ಎಲೆಗಳು, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ನಾವು ಪೇಸ್ಟನ್ನು ಮಾಡಿ ಕುದಿಯುವ ನೀರಿಗೆ ಹಾಕೋಣ. ಇವಾಗ ಇದು ತರಿ ತರಿಯಾಗಿದೆ. ಇನ್ನೂ ಸ್ವಲ್ಪ ಪೇಸ್ಟ್ ಆಗಬೇಕಂದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ 1.5 ಗ್ಲಾಸನ್ನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಈಗ ಮಾಡಿರುವಂತಹ ಪೇಸ್ಟನ್ನು ಹಾಕೋಣ. ಇದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ನಾರ್ಮಲ್ ಬೆಲ್ಲನೂ ಯೂಸ್ ಮಾಡ್ಕೋಬೋದು. ಇಲ್ಲ ಬೆಲ್ಲ ಬೇಡ ಅಂದರೆ ಹಾಗೆ ಕೂಡ ತೆಗೆದುಕೊಳ್ಬೋದು. ಸಣ್ಣ ಮಕ್ಕಳು ಕುಡಿಯೋದಿಲ್ಲ, ಹಾಗಾಗಿ ನಾನಿಲ್ಲಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಹಾಲಿಲ್ಲದೆ ಹೀಗೇನೂ ಕುಡಿಬೋದು, ಹಾಲು ಹಾಕಿಬಿಟ್ಟು ಕುಡಿಬೋದು. ಹಾಲು ಹಾಕಿದರೆ ಈ ಥರ ಆಗುತ್ತೆ. ಈಗ ಬಿಸಿ ಬಿಸಿ ಆಗಿರುವಂತಹ ಕಷಾಯ ರೆಡಿಯಾಗಿದೆ.